ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರು.
Our vision is सबका साथ, सबका विकास।
ಜಗತ್ತೇ ನಮ್ಮ ಕಾಲ ಕಸ ಆಗೈತಿ ಅಂತ ಒಂದೇ ಸಮ ಬೊಗಳೇ ಬಿಡ್ತಾರೆ. ಬೆಚ್ಚಗಾಗೋದಂತೂ ಸತ್ಯ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂದ್ರು. ಪೆಟ್ರೋಲ್ ರೇಟ್ ನೋಡ್ರಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆದಾಗ ಕಚ್ಚಾ ತೈಲದ ರೇಟ್ ಪಾತಾಳಕ್ಕೆ ಕುಸಿದ್ರು ನಮ್ಮಲ್ಲಿ ಪೆಟ್ರೋಲ್ ರೇಟ್ ಸೆಂಚುರಿ ದಾಟಿ ಬ್ಯಾಟಿಂಗ್ ನಡೆಸೈತಿ. 2014ಕ್ಕೂ ಮೊದಲು ಕಚ್ಚಾ ತೈಲದ ಬೆಲೆ ಹೆಚ್ಚಾದಾಗೂ ಪೆಟ್ರೋಲ್ 70 ರೂಪಾಯಿಂತಹ ಮಾಡೆಲ್ ರಾಜ್ಯದಲ್ಲಿ ಟೆಂಡರ್ ಇಲ್ಲದೆ ಕೆಲಸ ಕೊಟ್ಟು ರೊಕ್ಕ ಹೊಡೆದಾರ್ರಿ.
ಗುಜರಾತ್ನಲ್ಲಿ
ನಮ್ಮೂರ ಗಟರ ವ್ಯವಸ್ಥೆ ಸರಿಯಾಗಿಲ್ಲ, ಇವ್ರು ವೈಫೈ ಫ್ರೀ ಕೊಟ್ರು, ಊರಾಗ ಫ್ಲೆಕ್ಸಲ್ ಹಾಕಿದ್ರು.
ಗ್ಯಾಸ್ ಕೊಡ್ತಾರಂತೆ.
ಆದ್ರೆ ಗ್ಯಾಸ್ ಖಾಲಿ ಆದಾಗ ರೀಫಿಲ್ ಮಾಡೋಕ ರೊಕ್ಕ ಎಲ್ಲಿಂದ?
CRB
ಸರ್ಕಾರ ಮಹಾರಾಷ್ಟ್ರ ಬಿಟ್ರೆ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವುದು ನಮ್ಮ karnataka.
ಕೇಂದ್ರದಲ್ಲಿ.
ಕೇಂದ್ರದಲ್ಲಿ ಗೋವಾ ರಾಜ್ಯದಲ್ಲಿ ಒಂದೇ ಪಕ್ಷದ ಸರ್ಕಾರ ಇದ್ರು ಯಾಕ್ರಿ ಈ ನಾಟಕ? ನಮ್ಮ ಬಾಯಾಗ ಮಣ್ಣು ಹಾಕಿ ಗೋವಾದವರ ಮನಸ್ಸು ಗೆಲ್ಲುವ ಪ್ಲಾನ್ ಅನ್ನೋದೈತಿ.
Our vision is सबका साथ, सबका विकास, सबका विश्वास, सबका प्रयास।
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮಾಗಿದ್ದೀರಾ? ಆರಾಮಾಗಿರ್ಲೇಬೇಕು, ಯಾಕಂದ್ರೆ ನಾವೀಗ Vishwaguru ದೇಶದೊಳಗದೀವಿ ಅಲ್ರಿ. ಟಿವಿ ಹಚ್ಚಿದ್ರ ಸಾಕು, ಪೇಪರ್ ಓದಿದ್ರ ಸಾಕು, ಭಾರತ ಹಂಗ ಬೆಳೆದೈತಿ ಹಿಂಗ ಬೆಳೆದೈತಿ, ಜಗತ್ತೇ ನಮ್ಮ ಕಾಲ ಕಸ ಆಗೈತಿ ಅಂತ ಒಂದೇ ಸಮ ಬೊಗಳೇ ಬಿಡ್ತಾರೆ.
भारत अब वैश्विक मंचों पर बोलता है तो पूरी दुनिया बड़े ध्यान से सुनती है।
ಒಂದು ತಿಂಗಳ ಪಗಾರ ತಗೊಂಡು ಮನೆಗೆ ಹೋಗಿ ಮನೆಯವ್ರ ಹತ್ರ ಒಯ್ದು ಕೊಟ್ಟಾಗ ಮನೆಯವರ ಮುಖದಲ್ಲಿರೋದು ಒಂದೇ ಪ್ರಶ್ನೆ, ಅದು ಏನಂದ್ರೆ, ಇಷ್ಟೇನಾ, ಇಷ್ಟೇ ರೊಕ್ಕದಾಗ ತಿಂಗಳ ಪೂರ್ತಿ ಹೆಂಗ ನಡ್ಸೋದು ಜೀವನ ಅಂತ.
ಇಷ್ಟೇನಾ?
ಈ ದುಡ್ಡಿನಲ್ಲಿ ಇಡೀ ತಿಂಗ್ಳು ಮನೆ ಹೇಗ್ ನಿಭಾಯ್ಸೋದು?
ನಮಗ ಆಗ ಅನಸ್ತೈತಿ, ಟಿವ್ಯಾಗ ನೋಡೋ ಭಾರತನೇ ಬೇರೆ, ನಾವು ಬದುಕ್ತಾ ಇರೋ ಭಾರತನೇ ಬೇರೆ ಅಂತ. ಇವತ್ತಿನ ಈ ವಿಡಿಯೋ ಬಹಳ ಸ್ಪೆಷಲ್, ಯಾಕಂದ್ರೆ ನಾನು ಯಾವುದೇ ರೀತಿಯ ವಾಟ್ಸಪ್ ಯೂನಿವರ್ಸಿಟಿಯ ಸುದ್ದಿ ತಗೊಂಡು ಬಂದಿಲ್ಲ. ಸ್ವಯಂ ಸರ್ಕಾರದ ರಿಪೋರ್ಟ್ಗಳು, CAG ವರದಿಗಳು ಮತ್ತೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೊಟ್ಟಿರುವ ಪಕ್ಕಾ ವರದಿಗಳು ತಗೊಂಡೇ ಬಂದೀನಿ. ಯಾಕಂದ್ರ ಅಂಧ ಭಕ್ತರು ನಂಬೋದಿಲ್ಲ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಸ್ಪೆಷಲ್ ಆಗಿ ಈ ವಿಡಿಯೋ ಯಾಕೆ ನೋಡ್ಬೇಕಂದ್ರೆ, Mahadayi ನೀರು, ಕೃಷ್ಣಾ ನೀರು ಮತ್ತೆ ಬರಗಾಲದ ರೊಕ್ಕದ ಬಗ್ಗೆ ಕೇಂದ್ರದವರು ಆಡ್ತಾ ಇರೋ ಆಟ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತ ಹೇಳ್ತಾ, Vishwaguru ಹೆಂಗ ಆದೇವ್ ನಾವು ಅಂತ ನೋಡೋಣ. ಈ ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ. ಮೊದಲು ಹೊಟ್ಟೆಪಾಡಿನ ವಿಷಯ ಮಾತಾಡೋಣ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರು,
Our vision is सबका साथ, सबका विकास, सबका विश्वास।
ಆದ್ರೆ ವಿಕಾಸ ಆಗಿದ್ದು ಯಾರ್ದು? ಆಕ್ಸ್ಫ್ಯಾಮ್ ಅನ್ನೋ ಒಂದು ಸಂಸ್ಥೆ ಒಂದು ರಿಪೋರ್ಟ್ ಕೊಟ್ಟೈತಿ. ಅದ್ರ ಪ್ರಕಾರ ನಮ್ಮ ಭಾರತದ 40% ಸಂಪತ್ತು ಕೇವಲ 1% ಇರೋ ದೊಡ್ಡ ದೊಡ್ಡ ಶ್ರೀಮಂತರ ಕೈಯಾಗೆ ಐತಿ. ಅಂದ್ರೆ 100 ರೂಪಾಯಿ ಇದ್ರ ಅದ್ರಾಗ 40 ರೂಪಾಯಿ ಒಬ್ಬನೇ ಇಟ್ಕೊಂಡಾನ, ಉಳಿದಿರೋ ಚಿಲ್ರೆ ನಾವೆಲ್ಲ ಕಿತ್ತಾಡಿ ಹಂಚ್ಕೋಬೇಕಾಗೈತಿ. ಇದೇನಾ ಅಚ್ಚೇ ದಿನ್ ಅನ್ನೋದು? ಇನ್ನ ನಿರುದ್ಯೋಗದ ಕತೆ ಕೇಳಿದ್ರ ಕಿವಿ ಬೆಚ್ಚಗಾಗೋದಂತೂ ಸತ್ಯ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂದ್ರು. ಇಲ್ಲಿ ನೋಡಿ,
भाइयों बहनों, रोजगार आपको आपके प्रदेश में मिलना चाहिए कि नहीं मिलना चाहिए? आपके इलाके में मिलना चाहिए कि नहीं मिलना चाहिए?
ಈಗ ಪರಿಸ್ಥಿತಿ ಏನಾಗೈತಿ? CMIE report ನೋಡ್ರಿ ಒಂದ್ಸಾರಿ. ಜೂನ್ 24ರಾಗ ನಿರುದ್ಯೋಗದ ದರ 9.7ಕ್ಕೆ ಮುಟ್ಟೈತಿ. ಅದರಾಗೂ ನಮ್ಮ ಡಿಗ್ರಿ ಮುಗಿಸಿದ ವಿದ್ಯಾರ್ಥಿಗಳು, ಯುವಕರು ಕೆಲಸನೇ ಇಲ್ಲದೆ ಕಟ್ಟಿ ಕೂತು ಮಾತು ಹೇಳಕತ್ತಾರ. State of working India report ಹೇಳ್ತೈತಿ, 29 ವರ್ಷದ ಒಳಗಿನ ಪದವೀಧರರೇ ಅತಿ ಹೆಚ್ಚು ನಿರುದ್ಯೋಗಿಗಳಾಗಿ ಇರೋದು ಅಂತ ಒಂದು ವರದಿ ಕೊಟ್ರು. ಮೋದಿ ಅವರು ಮೇಕ್ ಇನ್ ಇಂಡಿಯಾ ಅಂದ್ರು. ಇಲ್ಲೆಲ್ಲ ಭಾರತದಲ್ಲಿ ಎಲ್ಲಾ ರೀತಿಯ ವಸ್ತುಗಳು ಭಾರತದಲ್ಲೇ ತಯಾರಾಗಬೇಕು ಅಂತ. ಇಲ್ಲಿ ನೋಡ್ರಿ,
हमने मेक इन इंडिया का अभियान चलाया है। हम चाहते हैं छोटे छोटे कारखानों का जाल बिछे, छोटे छोटे कारखाने लगे, हर गांव गली मोहल्ले में रोजगारी का अवसर पैदा हो और नौजवान अपने ही इलाके में रोजगार कमाए, ताकि शाम को अपने मां बाप के पास जाकर के बैठ सके, मां बाप के साथ सुख दुख बांट सके, मां बाप के साथ बैठ करके रूखी सूखी रोटी खा सके। ये हमें करना है भाई।
ಅಂಕಿ ಅಂಶಗಳು ಏನ್ ಹೇಳ್ತಾವ ಗೊತ್ತಾದೇನ್ರಿ? ನೋಡ್ರಿ, ನಮ್ಮ GDP ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಪಾಲು 2014ರಾಗ 16% ಇತ್ತು. ಅದು ಈಗ 14ಕ್ಕೆ ಇಳಿದೈತಿ. ಅಂದ್ರ ಫ್ಯಾಕ್ಟ್ರಿಗಳು ಓಪನ್ ಬಹಳಷ್ಟು ಆಗ್ಬೇಕಾಗಿತ್ತು, ಆದ್ರೆ ಇರೋ ಫ್ಯಾಕ್ಟ್ರಿಗಳನ್ನೇ ಮುಚ್ತಾ ಇದಾರೆ ಇವ್ರು. ಇನ್ನ ಪೆಟ್ರೋಲ್ ರೇಟ್ ನೋಡ್ರಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆದಾಗ ಕಚ್ಚಾ ತೈಲದ ರೇಟ್ ಪಾತಾಳಕ್ಕ ಕುಸಿದ್ರು ನಮ್ಮಲ್ಲಿ ಪೆಟ್ರೋಲ್ ರೇಟ ಸೆಂಚುರಿ ದಾಟಿ ಬ್ಯಾಟಿಂಗ್ ನಡೆಸೈತಿ. 2014ಕ್ಕೂ ಮೊದಲು ಕಚ್ಚಾ ತೈಲದ ಬೆಲೆ ಹೆಚ್ಚಾದಾಗೂ ಪೆಟ್ರೋಲ್ 70 ರೂಪಾಯಿ ಇತ್ತು. ಈಗ ಕಚ್ಚಾ ತೈಲದ ಬೆಲೆ ಕಡಿಮೆ ಆದರೂ 100ರಿಂದ 110 ರೂಪಾಯಿ ಕೊಡಬೇಕಾದ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಸರ್ಕಾರ ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ತೈತಿ. ನಮ್ಮ ನಿಮ್ಮ ರಕ್ತ ಹೀರ್ತಾ ಇದೆ ಸರ್ಕಾರ. ಇದರಿಂದಾನೇ ನೋಡ್ರಿ ಟ್ರಾನ್ಸ್ಪೋರ್ಟ್ ರೇಟ್ ಹೆಚ್ಚಾಗಿದ್ದು, ತರಕಾರಿ, ಬೇಳೆ, ಅಡಿಗೆ ಎಣ್ಣೆ ಗಗನಕ್ಕೇರಿದ್ದು. ಇವರು ಬೊಂಬಡ ಬಾರಿಸೋ ಯೋಜನೆಗಳ ಅಸಲಿ ಕಥೆ ಏನೈತಿ ನೋಡೋಣ. ನಮ್ಮ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ SmartCity ಆಗಿದಾವಂತ ಬೋರ್ಡ್ ಹಾಕೊಂಡಾರ. ಆದ್ರೆ ಮಳೆ ಬಂದ್ರೆ ರಸ್ತೆ ಮೇಲೆ ಹರಿಗೋಲೆ ಬಿಡಬಹುದು. SmartCity ಯೋಜನೆ 2020ಕ್ಕೆ ಮುಗಿಬೇಕಾಗಿತ್ತು. ಆದ್ರೆ 2025 ಮಾರ್ಚ್ ವರೆಗೂ ಕಂಪ್ಲೀಟ್ ಆಗುತ್ತೆ ಅಂತ ಕೇಂದ್ರ ಸರ್ಕಾರದವರು ಹೇಳಿದ್ರು. 2025 ಮುಗಿಯಕ್ಕೆ ಬಂತು, ಇನ್ನೂ ಆಗಿಲ್ಲ. ನೋಡೋಣ ಮುಂದೆ. CAG report ಪ್ರಕಾರ ಗುಜರಾತ್ನಂತಹ ಮಾಡೆಲ್ ರಾಜ್ಯದಲ್ಲಿ ಟೆಂಡರ್ ಇಲ್ಲದೆ ಕೆಲಸ ಕೊಟ್ಟು ರೊಕ್ಕ ಹೊಡೆದಾರ್ರಿ. ನಮ್ಮೂರ ಗಟರ ವ್ಯವಸ್ಥೆ ಸರಿಯಾಗಿಲ್ಲ, ಇವ್ರು ವೈಫೈ ಕೊಡ್ತಾರಂತ. ಗಂಗೆ ಪವಿತ್ರ ಅಂತ ಪೂಜೆ ಮಾಡ್ತೀವಿ, ನದಿ ಸ್ವಚ್ಛ ಮಾಡಾಕ 2014ರಿಂದ ಸಾವಿರಾರು ಕೋಟಿ ಸುರಿದ್ರು.
ಆದ್ರೆ ರಿಸಲ್ಟ್ ಏನಾಯ್ತು? 2024ರ ಸರ್ಕಾರದ ಅಂಕಿಅಂಶದ ಪ್ರಕಾರ ಬಿಡುಗಡೆಯಾದ ರೊಕ್ಕದಾಗ 69% ಮಾತ್ರ ಬಳಕೆ ಆಗೈತಿ. ಅಷ್ಟೇ ಅಲ್ಲ, ಇನ್ನು ಎಷ್ಟೋ ಕಡೆಗೆ ಗಂಗಾ ನದಿಯ ನೀರು ಸ್ನಾನ ಮಾಡಕ್ಕೆ ಯೋಗ್ಯ ಇಲ್ಲ ಹಿಂಗಂತ ಮಾಲಿನ್ಯ ನಿಯಂತ್ರಣ ಮಂಡಳಿನೇ ಒಪ್ಕೊಂಡೈತಿ. CPCB ಗಂಗೆ ಹೆಸರಲ್ಲೂ ರೊಕ್ಕ ಮಾಡ್ಕೊಂಡಾರಲ್ರಿ, ಇವರಿಗೆ ಪಾಪ ತಟ್ಟಲ್ವಾ? ಗ್ಯಾಸ್ ಫ್ರೀ ಕೊಟ್ರು, ಊರಾಗ ಫ್ಲೆಕ್ಸಲ್ ಹಾಕಿದ್ರು. ಆದ್ರೆ ಗ್ಯಾಸ್ ಖಾಲಿ ಆದಾಗ ರೀಫಿಲ್ ಮಾಡೋಕ ರೊಕ್ಕ ಎಲ್ಲಿಂದ ತರೋದು? ಸಿಲಿಂಡರ್ ಬೆಲೆ 2014ರಲ್ಲಿ 500 ಸಮೀಪ ಇತ್ತು. ಆದ್ರೆ ಈಗ 9ರಿಂದ 1000 ರೂಪಾಯಿ ಆಗಿದೆ. ಸಿಲಿಂಡರ್ ರೇಟ್ ಇಷ್ಟಿದ್ರ ಕೂಲಿ ಮಾಡೋರು ಹೆಂಗ ತುಂಬಿಸ್ತಾರ? CAG report ಪ್ರಕಾರ ಉಜ್ವಲ್ ಯೋಜನೆ ಫಲಾನುಭವಿಗಳು ವರ್ಷಕ್ಕೆ ಸರಾಸರಿ ಬರೀ 3ರಿಂದ 4 ಸಿಲಿಂಡರ್ ಅಷ್ಟೇ ಬಳಸ್ತಾರೆ ಅಂತ. ಆದರೆ ಉಳಿದ ಟೈಮ್ದಾಗ ಮತ್ತೆ ಅದೇ ಕಟ್ಟಿಗೆ ಸೌದೆನೆ, ಅದೇ ಹೊಗಿ. ಬಡವರ ಮೇಲೆ ನಿಜ ಕಾಳಜಿ ಇದ್ರೆ ಸಿಲಿಂಡರ್ ಬೆಲೆ ಇಷ್ಟು ಏರಿಕೆ ಮಾಡ್ತಾ ಇರ್ಲಿಲ್ಲ. ನಮ್ಮ ದೇಶದ ಬೆನ್ನೆಲುಬು ರೈತ ಅಂತೀವಿ, 2022ರ ಒಳಗ ರೈತರ ಆದಾಯ ಡಬಲ್ ದುಗುಣ ಮಾಡ್ತೀವಿ ಅಂದ್ರು ಅಂತ ಮೋದಿ ಸಾಹೇಬರು ಮಾತು ಕೊಟ್ಟಿದ್ರು. ಈಗ 2025 ಮುಗಿಯೋಕ್ ಬಂತು, ರೈತರ ಆದಾಯ ಡಬಲ್ ಐತಿ ಏನ್ರಿ? ಈ ರಿಪೋರ್ಟ್ ಪ್ರಕಾರ ರೈತರ ತಿಂಗಳ ಸರಾಸರಿ ಆದಾಯ ಕೇವಲ 12,661 ರೂಪಾಯಿ. ಇದರ ಖರ್ಚು ಕಳೆದಿವಿ ಅಂದ್ರ ಕೈಯಾಗ ಉಳಿಯೋದು ಚಿಲ್ಲರೆ ಕಾಸು ಅಷ್ಟೇ. ಇದಕ್ಕೆ ನೋಡ್ರಿ, ಸಾಲ ಬಾಧೆಯಿಂದ ರೈತರು ಆತ್ಮಹತ್ಯೆಗೆ ಶರಣಾಗೋದು. NCRB ಪ್ರಕಾರ ಮಹಾರಾಷ್ಟ್ರ ಬಿಟ್ರೆ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಳ್ಳೋದು ನಮ್ಮ karnataka ದಲ್ಲೇ. ಇನ್ನು ನಮ್ಮ ಉತ್ತರ ಕರ್ನಾಟಕದ ವಿಷಯಕ್ಕೆ ಬರೋಣ. ನಮಗೆ ಕುಡಿಯೋಕೆ ನೀರಿಲ್ಲ, ಆದ್ರೂ ರಾಜಕಾರಣಿಗಳ ಬಾಯಾಗ ಭಾಷಣಕ್ಕೆ ಬರಾನೇ ಇಲ್ಲ. Mahadayi, ಕಳಸಾ ಬಂಡೂರಿ, ಗೋವಾ ಮುಖ್ಯಮಂತ್ರಿ ಹೇಳ್ತಾರೆ ಕೇಂದ್ರದ ಮಂತ್ರಿಗಳು ಅವರಿಗೆ karnataka ಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಖಾಸಗಿಯಾಗಿ ಮಾತು ಕೊಟ್ಟಾರಂತ. ಕೇಂದ್ರದಲ್ಲಿ ಗೋವಾ ರಾಜ್ಯದಲ್ಲಿ ಒಂದೇ ಪಕ್ಷದ ಸರ್ಕಾರ ಇದ್ರೂ ಯಾಕ್ರಿ ಈ ನಾಟಕ? ನಮ್ಮ ಬಾಯಾಗ ಮಣ್ಣು ಹಾಕಿ ಗೋವಾದವರ ಮನಸ್ಸು ಗೆಲ್ಲೋ ಪ್ಲಾನ್ ನಡೆದೈತಿ. ಕೃಷ್ಣಾ ಮೇಲ್ದಂಡೆ ಯೋಜನೆ VKP 3 Almatti dam ಎತ್ತರ ಮಾಡಾಕ ಸುಪ್ರೀಂ ಕೋರ್ಟ್ ಹೇಳಿ ವರ್ಷಗಳೇ ಕಳೀತು. ಆದ್ರೆ ಕೇಂದ್ರ ಸರ್ಕಾರ ಅದಕ್ಕೊಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಾಕ ರೆಡಿ ಇಲ್ಲ. ಅದರಿಂದ ನಮ್ಮ ರೈತರಿಗೆ ಸಿಗಬೇಕಾಗಿರೋ ನೀರು ಸಿಗ್ತಾ ಇಲ್ಲ. ಇವರಿಗೆ ಉತ್ತರ ಕರ್ನಾಟಕ ಅಂದ್ರೆ ಬರೀ ವೋಟ್ ಬ್ಯಾಂಕ್ ಆಗೈತ್ ನೋಡ್ರಿ. ಕೇಂದ್ರದವರಿಗೂ ಅಷ್ಟೇ, ರಾಜ್ಯದವರಿಗೂ ಅಷ್ಟೇ. ಹೋದ ಸಲ ಬರಗಾಲ ಬಂತು, ಎಲ್ಲ ಒಣಗಿ ಹೋಯ್ತು. ರಾಜ್ಯ ಸರ್ಕಾರ ಪರಿಹಾರ ಕೇಳಿದ್ರೆ ಕೇಂದ್ರದವರು ತಿಂಗಳುಗಟ್ಲೆ ಸತಾಯಿಸಿದ್ರು. ಕಡೆಗೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಮೇಲೆ ಅರೆಬರೆ ರೊಕ್ಕ ಬಿಡುಗಡೆ ಮಾಡಿದ್ರು. ಇದೇನಾ ಒಕ್ಕೂಟ ವ್ಯವಸ್ಥೆ? ದೇಶ ಅಂದ್ರ ರಸ್ತೆ ಬಿಲ್ಡಿಂಗ್ ಅಲ್ರಿ, ದೇಶ ಅಂದ್ರ ಅಲ್ಲಿರೋ ಜನ, ಹೆಣ್ಣು ಮಕ್ಕಳು, ದಲಿತರು, ಅಲ್ಪಸಂಖ್ಯಾತರು ಇವರೆಲ್ಲ ಸುರಕ್ಷಿತವಾಗಿ ಇದಾರ? modiji ಬೇಟಿ ಬಚಾವ್ ಅಂದ್ರು. ಆದ್ರೆ 2023ರ NCRB report ನೋಡಿದ್ರೆ ಎದಿ ಝಲ್ ಅಂತ.
ಒಂದೇ ವರ್ಷದಾಗ ಮಹಿಳೆಯರ ಮೇಲೆ ಆದ ಅತ್ಯಾಚಾರಗಳ ಪ್ರಕರಣ 4,48,000ಕ್ಕೂ ಹೆಚ್ಚು ಕೇಸುಗಳು ದಾಖಲಾಗಿದಾವ. ದಿನಕ್ಕೆ ಎಷ್ಟಾಯ್ತು ಲೆಕ್ಕ ಹಾಕಿ. ಇನ್ನು ಭಯಾನಕ ವಿಷಯ ಅಂದ್ರ ಇವುಗಳ ಪೈಕಿ 30% ಕೇಸ್ಗಳು ಗಂಡ ಮತ್ತು ಅವರ ಸಂಬಂಧಿಕರ ಹಿಂಸೆಯಿಂದಾನೇ ಆಗಿದಾವ. ಮನೆಯೊಳಗೆ ಹೆಣ್ಣಿಗೆ ಸುರಕ್ಷಿತ ಇಲ್ಲ ಅಂದಮೇಲೆ ಇವ್ರ್ಯಾವ ರಾಮರಾಜ್ಯ ಕಟ್ಟೋಕ್ ಹೊರಟಿದಾರ? ಇನ್ನು ದಲಿತರ ಮ್ಯಾಲಿನ ದೌರ್ಜನ್ಯಗಳು ಕಮ್ಮಿ ಆಗಿಲ್ಲ. 2023ರಾಗ ಆದಿವಾಸಿಗಳ ಮೇಲೆ ಆದ ದೌರ್ಜನ್ಯ ಬರೋಬ್ಬರಿ 28% ಹೆಚ್ಚಾಗೈತಿ. ಸಬ್ಕಾ ಸಾಥ್ ಅನ್ನೋದು ಬರೀ ಎಲೆಕ್ಷನ್ ಸ್ಲೋಗನ್ ಆಗೈತಿ. ಮತ್ತೊಂದ್ ಕಡೆ ಧರ್ಮದ ಹೆಸರಾಗ ಬೆಂಕಿ ಹಚ್ಚೋ ಕೆಲಸ ಜೋರಾಗಿ ನಡೆದೈತಿ. 2024ರಾಗ ಕೋಮು ಗಲಭೆಗಳು ಹಿಂದಿನ ವರ್ಷಕ್ಕಿಂತ 84% ಹೆಚ್ಚಾಗೈತಿ ಅಂತ ವರದಿಗಳು ಹೇಳ್ತಾವ. ಮಹಾರಾಷ್ಟ್ರ, ಬಿಹಾರ, UP ಕಡೆ ಹೋದ್ರೆ ಹಬ್ ಅಂದ್ರೆ ಭಯ ಪಡೋ ಪರಿಸ್ಥಿತಿ ಬಂದೈತಿ. ದನೀಸರನ್ನ ಅಡ್ಡಗಟ್ಟಿ ಕೊಲ್ತಾರ. ಇದಕ್ಕೆಲ್ಲ ಕುಮ್ಮಕ್ಕು ಕೊಡೋರ್ ಯಾರು? ಇದರಿಂದ ನಮ್ಮ ದೇಶದ ಮಾನ ಅಂತಾರಾಷ್ಟ್ರೀಯ ಮಟ್ಟದಾಗ ಹರಾಜಾಗಕತೈತಿ. ನಮ್ಮ ಸಾಹೇಬ್ರು ವಿದೇಶಕ್ಕೆ ಹೋಗಿ ಅಪ್ಪುಗೆ ಕೊಟ್ಟು ಬರ್ತಾರ. ಆದ್ರೆ ಜಗತ್ತು ನಮ್ಮನ್ನ ಹೆಂಗ ನೋಡ್ತೈತಿ? ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಜಗತ್ತಿನ 127ನೇ ದೇಶಗಳ ಪೈಕಿ ನಮ್ಮ ದೇಶ 105ನೇ ಸ್ಥಾನದಲ್ಲಿದೆ. ನಂಬಕ್ಕಾಗಲ್ಲ ಅಂದ್ರೂ ಇದು ಸತ್ಯ. ನಮ್ಮ ಅಕ್ಕಪಕ್ಕದ ದೇಶಗಳು ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ ಕೂಡ ಚಲೋ ಸ್ಥಿತಿಯಲ್ಲೇ ಅದಾವ. 80 ಕೋಟಿ ಜನಕ್ಕೆ ರೇಷನ್ ಕೊಡ್ತೀವಿ ಅಂತ ಸರ್ಕಾರನೇ ಒಪ್ಪಿಕೊಳ್ತೈತಿ. ಹಂಗಂದ್ರ ಅಷ್ಟು ಜನಕ್ಕೂ ಊಟಕ್ಕೆ ಗತಿ ಇಲ್ಲ ಅಂತ ಒಪ್ಪಿಕೊಂಡಂಗ ಅಲ್ವೇನ್ರಿ? ಪ್ರೆಸ್ ಫ್ರೀಡಮ್, ಮಾಧ್ಯಮ ಅಂದ್ರ ಪ್ರಜಾಪ್ರಭುತ್ವದ ಕಾವಲು ನಾಯಿ ಇದ್ದಂಗ. ಇವತ್ತು ಎಷ್ಟೋ ಮೀಡಿಯಾದವರು ಸರ್ಕಾರದ ತೊಡೆ ಮೇಲೆ ಕೂತು ಬಾಲ ಅಲ್ಲಾಡಿಸ್ತಾ ಇದ್ದಾರೆ. ಅದಕ್ಕೆ ವಿಶ್ವ ಪತ್ರಿಕಾ ಸ್ವತಂತ್ರ ಸೂಚ್ಯಾಂಕದಲ್ಲಿ ಭಾರತ 159ನೇ ಸ್ಥಾನದಲ್ಲಿದೆ. ಪ್ರಶ್ನೆ ಕೇಳೋ ಪತ್ರಕರ್ತರನ್ನ ಒಯ್ದು ಜೈಲಿಗೆ ಹಾಕ್ತಾರ, ಇಲ್ಲ ಅಂದ್ರೆ ದೇಶದ್ರೋಹಿ ಪಟ್ಟ ಕಟ್ತಾರ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ್ದು ನಾನೊಬ್ಬ ಕಾಂಗ್ರೆಸ್ ಸಪೋರ್ಟರ್ ಅಲ್ಲ, ನಾನೊಬ್ಬ ಬಿಜೆಪಿ ಸಪೋರ್ಟರ್ ಅಲ್ಲ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಹಕ್ಕು ಕೊಡೋದೇ ನಮ್ಮ ಸಂವಿಧಾನ. ಸಂವಿಧಾನದ ಪ್ರಕಾರ ನಾನು ಕೇಳಿರೋ ಪ್ರಶ್ನೆ ಇದು. ಇದೊಂದು ಎಚ್ಚರಿಕೆಯ ಗಂಟೆ ಅನ್ಕೋರಿ. ಟಿವಿ ನ್ಯೂಸ್ ನೋಡಿ, ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಫಾರ್ವರ್ಡ್ ಮಾಡಂತ ಮೆಸೇಜ್ ನೋಡಿ ಮರಳಾಗಕ್ ಹೋಗ್ಬೇಡಿ. ಇದು ಪ್ರಜಾಪ್ರಭುತ್ವ. ಪ್ರಶ್ನೆ ಮಾಡಬೇಕಾಗಿರೋದು ಪ್ರಜೆಗಳೇ. ನೀವು ದೇಶ ಅಂದ್ರೆ ಬರೀ 5 ಟ್ರಿಲಿಯನ್ ಎಕಾನಮಿ ಅಲ್ಲ. ದೇಶ ಅಂದ್ರೆ ನಮ್ಮ ಹಳ್ಳಿಯ ರೈತ ನೆಮ್ಮದಿಯಿಂದ ಬದುಕಬೇಕು. ನಮ್ಮ ಯುವಕರಿಗೆ ಅವರ ಘನತೆಗೆ ತಕ್ಕಂತೆ ಕೆಲಸ ಕೊಡೋದು, ಹೆಣ್ಣು ಮಕ್ಕಳು ರಾತ್ರಿ ನಿರ್ಭಯವಾಗಿ ಓಡಾಡೋದು. ನೋಡ್ರಿ, Vishwaguru ಆಗೋದು ಬರೀ ಭಾಷಣದಿಂದ ಅಲ್ಲ, ಕೆಲಸದಿಂದ. ನಮಗೆ ಬೇಕಾಗಿದ್ದು Mahadayi ನೀರು, ಕೃಷ್ಣಾ ನದಿಯ ನೀರು, ಬೆಲೆ ಏರಿಕೆಯಿಂದ ಮುಕ್ತಿ. ಸುಮ್ಮನೆ ದೇವರು ಧರ್ಮ ಅಂತ ಎಮೋಷನಲ್ ಆಗಿ ಹೇಳಿ ವೋಟ್ ಹಾಕೋದು ಬಿಟ್ಟು ನಿಜವಾದ ಅಭಿವೃದ್ಧಿಗೆ ಮತ ನೀಡಿ. ನಮ್ಮ ಹಕ್ಕಿನ ಬಗ್ಗೆ ಪ್ರಶ್ನೆ ಮಾಡೋಣ. ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡೋದೇ ನಿಜವಾದ ದೇಶ ಪ್ರೇಮ. ಈ ವಿಡಿಯೋದಾಗ ಹೇಳಿದ ನಾನು ಅಂಕಿ ಅಂಶಗಳೆಲ್ಲ ನಿಮಗೆ ಏನಾದರೂ ಸುಳ್ಳು ಅನಿಸಿದ್ರ ನೀವೇ ಗೂಗಲ್ ಮಾಡಿ ಚೆಕ್ ಮಾಡ್ರಿ. ನಿಮ್ಮ ಕಣ್ಣು ಮುಂದೆನೆ ಸತ್ಯ ಏನು ಅಂತ ಬರ್ತೈತಿ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸತ್ಯ ಆದಷ್ಟು ಜನಕ್ಕೆ ಮುಟ್ಟಿಸಿ ಅಂತ ಹೇಳ್ತಾ, ಮೊನ್ನೆ ನಡೆದ ಕಬ್ಬು ಬೆಳೆಗಾರರ ಹೋರಾಟ ವಿಡಿಯೋ ಇಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು.
ವಿಡಿಯೋನ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.